Hi, welcome back to Ranju Manju YouTube channel. So ಇವತ್ತು ಮದುವೆ ವಿಡಿಯೋ ನಾನು ಇನ್ನೂ ಅಪ್ಲೋಡ್ ಮಾಡಿಲ್ಲ, ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡೋಣ ಅಂತ. ಇದು ಮದುವೆ ಆದಮೇಲೆ ಹೆಣ್ಣಿನ ಮನೆಗೆ ಬಂದಿದ್ದೀವಿ ನಾವು, ಗಂಡು ಹೆಣ್ಣ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಸೊ ಇವಾಗ ಅವರು ಚಂಚಿ ತುಂಬಿ ಕಳಿಸ್ತಾ ಇದ್ದಾರೆ. ಸೊ ಇವಾಗ ಕರ್ಕೊಂಡು ಹೋಗ್ತೀನಿ ನನ್ನ ಮನೆಗೆ, ನಮ್ಮ ಅಣ್ಣನ ಮತ್ತು ಅದಕ್ಕೆ ಕರ್ಕೊಂಡು ಹೋಗ್ತೀವಿ. ಸೊ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಅಲ್ಲಿ ಏನೋ ಶಾಸ್ತ್ರ ಮಾಡಿಸ್ತಾ ಇದ್ದಾರೆ. ಸೊ ನನ್ನ ಮಾಡು ಅಂತ ಹೇಳಿದರು, ನಾನು ಅದಕ್ಕೆ ಮಾಡ್ತಾಯಿದ್ದೀನಿ, ನಮಸ್ಕಾರ ಮಾಡಿಸ್ತಾ ಇದ್ದೀನಿ. ನಮ್ಮ ಮನೇಲಿ ಫಸ್ಟು ಅಕ್ಕಿ ಕಾಳು ಹಾಕ್ಸಿ ಅವ್ರ ಮನೆಗೆ ಕಳಿಸಿದ್ವಿ. ಈಗ ನೆಕ್ಸ್ಟ್ ಡೇ ಬಂದು ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ ನಾವು.
ಎಲ್ಲ ಕಲ್ಸ್ಕೊಂಡ್ಬಿಡ್ತವೆ.
ಇವ್ ಇವ್ರೇನು ಗಿಜ ಗಿಜ ಅಂತವ್ರಲ್ಲಿ ಬರೀ ಆಟ ಓಡಾಡ್ತಾವ್ರೆ.
ಅದ್ಕಿತ್ ಬೇಡ.
ನಮಸ್ಕಾರ
ಆಮೇಲೆ ತೆಗ್ದಿಕ್ಕೆ ನೀವು ಹೋಗಿ ನೀನ್ ಮಾಡು. ಎಷ್ಟು ಜನ ಅದು? ಇಬ್ರು. ಏ, ಆಂಟಿ ಕರ್ದ?
ಏ ಆಂಟಿ ಇಲ್ಲ.
ಇಲ್ಲ.
ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ನಮ್ಮ ಅಣ್ಣನ ಮನೆಗೆ ಕರ್ಕೊಂಬಂದ್ವಿ. ಈಗ ನೆಕ್ಸ್ಟ್ ಡೇ ನಾವು ದೇವಸ್ಥಾನಕ್ಕೆ ಹೋಗಬೇಕು ಮಡ್ಲಕ್ಕಿ ಕೊಡೋಕ್ಕೆ ಅಂತ ನಾವು ಸೋಮಲಾಪುರಕ್ಕೆ ಹೋಗಿದ್ವಿ. ನಮ್ಮ ಅಪ್ಪರವರು ಸೋಮೇಶ್ವರಂಗೆ ಮತ್ತು ಅಮ್ಮಯ್ಯ ದೇವರಿಗೆ ಪೂಜೆ ಮಾಡಿಸ್ಬೇಕು ಅಂತ ನಾವು ಸೋಮಲಾ ಬಂದಿದ್ದೀವಿ. ಅಲ್ಲಿ ಪೂಜಾರಿ ಇರಲಿಲ್ಲ, ಸೊ ಅಲ್ಲಿ ಯಾರೋ ಇದ್ದರು, ಅವ್ರನ್ನ ಕೇಳ್ತಾ ಇದ್ದೀವಿ ಎಲ್ಲೋಗಿದ್ದಾರೆ ಪೂಜಾರಿ ಅಂತ.
ಸರ್, ಇದು ಪೂಜಾರಿದು ನಂಬರ್ ಇದೆಯಾ ದೇವಸ್ಥಾನದ್ದು? ನಂಬರು ಇಲ್ವಾ? ನಾವು ಅಲ್ಲಿ ತುಮಕೂರಿಂದ ಬಂದಿದ್ದೀವಿ ಪೂಜೆ ಮಾಡ್ಸೋಣ ಅಂತ, ತೆಗ್ದಿಲ್ಲ.
ಆಯ್ತು ಮೇಡಮ್, ಓಕೆ. ಈಗ ಅಲ್ಲಿ ಇಲ್ಲಿ ಅಂಗಡಿ ಐತೆ, ಇಲ್ಲಿ ಅಂಗಡಿ ಅವ್ರ ಹತ್ರ ಕೇಳಿ ಮೇಡಮ್, ಹೇಳಿದ್ರು ಅವರು
ಹಾಂ. ಹಾಂ.
ಕೊಡ್ತಾರೆ ನಿಮ್ಗೆ.
ಇದು ಯಾವ ದೇವಸ್ಥಾನ?
ಶನಿದೇವ್ರ ದೇವಸ್ಥಾನ.
ಹಾಂ, ಸುಮ್ಮನೆ ಅಲ್ಲಿ ಅಂಗಡಿ ಅಲ್ಲಿ ನಂಬರ್ ಐತೆ.
ಅವರೇ ಫಸ್ಟ್ ಬಾಲ್ ಹೇಳು.
ಆ ಪೂಜಾರಿ ಇಲ್ವಲ್ಲ, ಅಲ್ಲಿ ಅಂಗಡಿ ಹತ್ರ ಕೇಳ್ರಿ ಅಂದ್ರು.
ಎಲ್ಲ ಐತೋ ಯಾರಿಗೆ ಗೊತ್ತು.
ಓ ಅಲ್ಲಿ ಕೈ ಹಿಡ್ಕ ಬಂದ್ವಿ.
ಕಂತ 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 ತಂಕ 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 ಕಲ್ಗಳು ಅಯ್ಯೋ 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 ಅಯ್ಯೋ.
ಅಪ್ಪ, ಅಜ್ಜಿ ಫೋನ್ ಮಾಡು.
ಅಪ್ಪ, ಅಜ್ಜಿ ಫೋನ್ ಮಾಡು. ನಮ್ಮ ಇಟ್ಕೊ ಇಟ್ಕೊಳವ ಇದು ಇದೊಂದು ನಿಂತು ತಗೊಂಡಿದ್ಯಾ? ಅಜ್ಜಿ ಫೋನ್ ಮಾಡು.
ಸುಮ್ಮನೆ ಗುತ್ಕಂತದ ಅಜ್ಜಿ ಫೋನ್ ಮಾಡ್ಬೇಕಯ್ಯ. ಸಾಕು, ಆಫ್ ಮಾಡು.
ಪೂಜಾರಿ ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಡ್ಬರ್ತೀವಿ ಅಂದರು. ಸೊ ಅದಕ್ಕೆ ನಾವು ಎಲ್ಲರಿಗೂ ಕಾ ಎಲ್ಲರೂ ಕಾಯ್ತಾ ಇದ್ದೀವಿ ಅವ್ರಿಗೋಸ್ಕರ.
ಗೊತ್ತು.
ಸೊ ನಾವು ಬಂದಿದ್ದೆ ಸ್ವಲ್ಪ ಲೇಟ್ ಆಗೋಯ್ತು. ತುಮಕೂರಿಂದ ಸೋಮಲಾಪುರಕ್ಕೆ ಬರೋದು ಲೇಟ್ ಆಯಿತು.
ನೀವು ಯಾವ ದೇವಸ್ಥಾನದ ಅಂತ ಕೇಳಿರ ಹೋಗಿ?
ಹ್ಮ್, ಸೋಮೇಶ್ವರ.
ಬೆಳಿಗ್ಗೆನೆ ಬಂದಿದ್ದು ಇಷ್ಟೊತ್ತಿಗೆ ಹೋಗೋದು.
ಮಂಜಕ್ಕ ಆಗ್ತವ.
ಜಿಗ್ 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 ಜಿಗ್.
ಏನ್ ಯಾಕಪ್ಪ ನೆಗಡಿ ಆಯ್ತಾ?
ಏನದು?
ಮಳೆ ಬರ್ತೈತೆ.
ಆಯ್ತಾ?
ಮಳೆ ಬರ್ತೈತೆ.
ಮಳೆ ಅಲ್ಲ, ಸುಸ್ತಾಗಿರ್ಬೇಕು ಅಲ್ಲ.
ಎಷ್ಟವ ಅದಲ್ಲಿ?
ಮಳೆ ಬಂತು, ಎಲ್ಗೋಯ್ತ್ಯಾ? ಓಯ್ ಹುಷಾರ್ ಮನ್ವಿ.
ಹುಷಾರು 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 ಹುಷಾರು.
ಆಫ್ ಮಾಡು.
ಏನದು ಏನದು?
ಅಯ್ಯೋ ಕೆರೆ ಕಣಪ್ಪ.
ಅದಕ್ಕೆ ಇಲ್ಲ ನಿಂತ್ಕೊಳ್ರಿ. ಎಲ್ಲ ಇಲ್ಲ ನಿಂತ್ಕೊಳ್ರಿ ಹಂಗೆ. ಇದ್ ನೋಡ್ರಿ. ಹ್ಮ್.
ಮನ್ಗಿ ನೀವು ಮನ್ಗಿ
ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ತಿಂಡಿ ತಿನ್ನೋಣ ಅಂತ ಬಂದಿದ್ದೀವಿ. ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ. ಈಗ ಟೈಮ್ ಬಂದು ಅಲ್ಲೇ ಒನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು.
ಬಿರಿಯಾನಿ ಬೇಕಂದ್ರಮ್ಮ?
ಡೈರೆಕ್ಟಾಗಿ ಊಟನೇ ಮಾಡ್ತಿದ್ದೀವಿ, ತಿಂಡಿನೇ ತಿಂದಿಲ್ಲ ನಾವೆಲ್ಲರೂ. ಪೂಜೆ ಮಾಡಿಸಿ ಒಂದೇ ಸಲ ತಿನ್ನೋಣ ಅಂತ ಇವಾಗ ತಿಂತಾಯಿದ್ದೀವಿ. ದೇವಸ್ಥಾನದಲ್ಲಿ ಕುತ್ಕೊಂಡು ತಿನ್ನೋ ಅಷ್ಟು ಖುಷಿ ಎಲ್ಲೂ ಸಿಗಲ್ಲ. ಅಷ್ಟು ಖುಷಿ ಆಗ್ತೈತೆ, ಅಷ್ಟೇ ಸಮಾಧಾನ ಆಗ್ತೈತೆ. ಈಗ ಊಟ ಮಾಡಿಕೊಂಡು ನಾವು ಅಜ್ಜಿ ಮನೆಗೆ ಹೋಗ್ತೀವಿ. ಯಾಕೆ ಸೋಮಲಾಪುರದಲ್ಲೇ ಅಲ್ವ ನಮ್ಮ ಅಜ್ಜಿ ಮನೆ ಇರೋದು. ಅಲ್ಲಿ ಹೋಗ್ಬಿಟ್ಟು ಆಮೇಲೆ ಇನ್ನೊಂದು ದೇವ್ರಿಗೆ ಪೂಜೆ ಮಾಡಿಸ್ಬೇಕು, ಅಮ್ಮಯ್ಯ ದೇವರಿಗೆ. ಆ ಪೂಜೆಗೆ ಮಾಡಿಸ್ಕೊಂಡು ನಾವು ತುಮಕೂರಿಗೆ ಹೊರಡ್ತೀವಿ. ತುಮಕೂರಿಂದ ದೇವರಾಯನ ದುರ್ಗಕ್ಕೆ ಹೋಗಬೇಕು ಅನ್ನೋ ಪ್ಲ್ಯಾನ್ ಇದೆ, ಬಟ್ ಟೈಮ್ ಇಲ್ಲೇ ಆಗೋಗ್ಬಿಡೈತೆ. ನೋಡಬೇಕು ಏನು ಮಾಡಬೇಕು ಅಂತ.
ಚಟ್ನಿ ಬೇಡ, ಚೆನ್ನಾಗಿಲ್ಲ ವಾಸನೆ.
ಕೊಟ್ಟಿಲ್ವಾ?
ಒಂಚೂರು ತಿಂದು ಜಾಸ್ತಿ ತಿನ್ಬೇಡ, ಸುಮ್ಮನೆ ಚೆನ್ನಾಗಿಲ್ಲ. ಅಷ್ಟು ತಿಂದಿಲ್ವಾ ನೀನು?
ಈ ತರ ಡೈಲಾಗ್ ಬರ್ದಿದ್ಯಾ ಅಂದ್ರೆ ನಿಮ್ಮ ಅಪ್ಪನಿಗೆ ಅಂತ ಬಿಡಿ, ಗೊತ್ತಾಯ್ತು.
ಬಿರಿಯಾನಿ ಒಂಚೂರು ಐತೆ, ಹಾಕೊಂಬಿಡು. ನಂಗ್ ಬೇಡ.
ಅಪ್ಪ ನಿಂಗೆ.
ಅಲ್ಲಿ ಫೋನ್ ಜೋಬಲ್ಲಿ ಇಟ್ಕೊಳಪ್ಪ.
ಕೈ ತೊಳ್ಕೊಳೋಣ ಅಂತ ಹೋದೆ, ನೆಲ್ಲಿ ಹಂಗೆ ಕಿತ್ತೋಗ್ಬಿಡ್ತು. ಸೊ ಅದನ್ನು ಹೆಂಗೆ ಹಾಕ್ಬೇಕಂತ ಗೊತ್ತಿಲ್ಲ, ಸ್ವಲ್ಪ ಟ್ರೈ ಮಾಡಿದೆ, ಬಟ್ ನೀಟಾಗಿ ಹಾಕ್ಬೋದು ಅಂತ ಗೊತ್ತಾಯಿತು. ಸೊ ಅದನ್ನು ಹಾಕ್ಬಿಟ್ಟು ಕೈ ತೊಳ್ಕೊಂಡು ಬಂದೆ ನಾನು. ನೋಡಿ, ಇವಾಗ ಅಜ್ಜಿ ಮನೆಗೆ ಬಂದಿದ್ದೀವಿ. ಅಲ್ಲಿ ದೊಡ್ಡವ್ರಿಗೆ ಎಲೆಅಡಿಕೆ ಕೊಟ್ಬಿಟ್ಟು ಕಾಲಿಗೆ ಕೈ ಮುಗಿದ್ಬಿಟ್ಟು ಇನ್ನೇನು ಹೊರಡ್ತೀವಿ, ಇನ್ನೊಂದು ದೇವಸ್ಥಾನಕ್ಕೆ ಹೋಗಬೇಕು.
ಬಾ, ಯಾಕೆ ಹೊರಗೆ ಯಾಕೆ? ಊಟ ಮಾಡಿವ್ರಿ.
ಸೊ ಈಗ ಇನ್ನೊಂದು ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿ ಪೂಜಾರಿ ಇರಲಿಲ್ಲ. ಅವ್ರಿಗೋಸ್ಕರ ಒಂದು ತ್ರೀ ಫೋರ್ ಅವರ್ಸ್ ಅಲ್ಲೇ ವೆಯ್ಟ್ ಮಾಡಿಕೊಂಡು ನಾವು ಪೂಜೆ ಮಾಡಿಸ್ಕೊಂಬರೋ ಅಷ್ಟೊತ್ತಿಗಾಗಲೇ ಟೈಮು ಏಯ್ಟ್ ತರ್ಟಿ ಆಗಿಬಿಡ್ತು. ಸೊ ಅದಕ್ಕೆ ನಾವು ದೇವರಾಯನ ದುರ್ಗಕ್ಕೆ ಹೋಗೋಕ್ಕಾಗಲಿಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.
ನೀರ್ ಐತಲ್ಲ.
Thank you so much, bye. ನಮ್ಮ ಅಣ್ಣನ ಮದುವೆ ವೀಡಿಯೋ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. Keep watching.